Hi friends, welcome to my channel. ಮಾರ್ನಿಂಗ್ ಸ್ವಲ್ಪ ಲೇಟಾಗಿ ಎದ್ದಿದ್ದಕ್ಕೆ ಎಷ್ಟು ಪನಿಷ್ಮೆಂಟ್ ನೋಡಿ ನನಗೆ. ಬಸ್ ಸ್ಟಾಪಲ್ಲಿ ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದು ಬಸ್ ಇಲ್ಲ. ಕಾಯ್ದು ಕಾಯ್ದು ಸಾಕಾಗಿದೆ. ಇವತ್ತು ಪಕ್ಕ ಆಫೀಸ್ ಲೇಟ್. ಅಲ್ಲಿ ದೂರದಲ್ಲಿ ಒಂದು ಬಸ್ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ಬಸ್ ಹೌದಾ ಅಲ್ವಾ ಅಂತ. ಬಸ್ ಹಾಂ ಬಸ್ ಬರ್ತಾ ಇದೆ. ಬಸ್ ಹತ್ತಿ ಕಂಟಿನ್ಯೂ ಮಾಡ್ತೀನಿ. ಬಾ, ಸಿಕ್ತು ಬಸ್ಸು. ನಾನು ಹೋಗೋ ಬಸ್ ಮುಂದೆ ಇದೆ. ನನಗೆ ಬೇಡದೆ ಇರೋ ಬಸ್ಸಲ್ಲಿ ಹತ್ತಿ ಕೂತಿದ್ದೀನಿ. ಆ ಬಸ್ ರೀಚ್ ಆಗಿ ಮೆಜೆಸ್ಟಿಕ್ ರೀಚ್. ನೋಡಿ, ಮೆಜೆಸ್ಟಿಕ್ ಬನ್ನ ಇಲ್ಲಿ ರನ್ನಿಂಗಲ್ಲಿ ಓಡ್ತಾ ಇದ್ದೀನಿ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಗ್ರೀನ್ ಕಲರ್ ಬಸ್, ಆ ಬಸ್ಗೆ ಹತ್ಬೇಕು ನಾನು. ಆ ಬಸ್ಸಿಗೆ ಹತ್ತಿ ರನ್ನಿಂಗ್ ಅದು ಮೂವ್ ಆಗಿಬಿಟ್ರೆ ಮತ್ತೆ ಹಾಫ್ ಆನ್ ಅವರ್ ಇಲ್ಲೇ ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ಹೆಂಗೆ ಓಡೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದಕ್ಕೆ ಇಷ್ಟೊಂದು ಪ್ರಾಬ್ಲಮ್ಸ್ ನೋಡಿ. ಬಸ್ ಇನ್ನೇನು ಹತ್ತದೆ, ಬಸ್ ಫುಲ್ ಸೀಟ್ ಆಗ್ಬಿಟ್ಟಿದೆ. ಸ್ಟ್ಯಾಂಡಿಂಗ್ ಡ್ಯೂಟಿ. ಇನ್ನು ಆಫೀಸಿಗೆ ರೀಚ್ ಮಾಡಿ ಕಂಟಿನ್ಯೂ ಮಾಡ್ತೀನಿ. ಆಫೀಸ್ ರೀಚ್, ಬೆಳಿಗ್ಗೆಯಿಂದ ಡ್ಯೂಟಿ ರನ್ನಿಂಗ್ ವೆಯ್ಟ್ ಮಾಡಿ ಸಾಕಾಗ್ಬಿಟ್ಟು ಲಾಸ್ಟಲ್ಲಿ ವೆದರ್ ನೋಡೋಣ ಅಂತ ಬಂದೆ. ಏನು ಸೂಪರ್ ಆಗಿದೆ ಅಲ್ವಾ ವೆದರು. ಇದನ್ನು ನಾನು ಏಯ್ತ್ ಫ್ಲೋರಿಂದ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತಣ್ಣ ಗಾಳಿ, ಮೋಡ, ಗ್ರೀನು, ವಾವ್, ಸಖತ್ತಾಗಿದೆ. ನನಗಂತೂ ರಿಯಲ್ ಆಗಿ ನೋಡೋಕ್ಕೆ ಬೆಳಿಗ್ಗೆಯಿಂದ ಮಾಡಿ ಬೆಳಿಗ್ಗೆಯಿಂದ ಕಷ್ಟಪಟ್ಟಿದ್ದೆಲ್ಲ ಮರ್ತೋಗ್ಬಿಟ್ಟೆ ಈ ವೆದರ್ ನೋಡಿ. ಅಷ್ಟು ಚೆನ್ನಾಗಿದೆ. ಲೈಟಾಗಿ ಕಾಫಿ ಕುಡಿತಿದ್ದೀನಿ ನೋಡಿ ಹೆಂಗಿದೆ ಅಂತ ಅಲ್ವಾ. ನನಗಂತೂ ಇಷ್ಟು ಇಷ್ಟು ಹತ್ರದಿಂದ ಈ ಥರ ಕಾಣಿಸ್ತಿದೆ, ನಿಮಗೆ ಫೋನಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಾಗ್ತಾ ಇಲ್ಲ. ಸರಿ, ಮತ್ತೆ ನಾನು ಮನೆಗೆ ಇವಾಗ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಮನೆಗೆ ವೀಡಿಯೋ ಮಾಡ್ತೀನಿ. ಮನೆ ಈವ್ನಿಂಗು ಬಂದು ಪಾತ್ರೆ ವಾಶ್ ಮಾಡ್ತಾ ಇದ್ದೀನಿ. ಬಂದ ತಕ್ಷಣ ಮನೇಲಿ ಮಾಡೋರು ಯಾರೂ ಇಲ್ಲ, ನಾವೇ ಮಾಡ್ಕೋಬೇಕು, ನಾವೇ ಹೋಗಬೇಕು. ಏನಂದರೆ ಬಂದ ತಕ್ಷಣ ಆಫೀಸಿಂದ ಬಂದ ತಕ್ಷಣ ಮನೇಲಿ ಆಹಾ ಯಾರಾದರೂ ಬಂದ ತಕ್ಷಣ ಒಂದು ಕಾಫಿ ಕೊಟ್ಟರೆ ಸಾಕಪ್ಪ ಅಂತ ಅನಿಸುತ್ತೆ. ಇಲ್ಲಿ ಬಂದು ಎಲ್ಲ ನಾವೇ ಮಾಡ್ಕೋಬೇಕು, ಎಲ್ಲ ನಾವೇ ಕಿತ್ತಾಕ್ ಹೋಗಿರ್ತೀವಿ, ನಾವೇ ಸಿಂಕ್ ಎಲ್ಲ ತುಂಬಿಸೋಗಿರ್ತೀವಿ, ನಾವೇ ಬಂದು ವಾಶ್ ಮಾಡೋದು. ಬಾ, ನಂಗಂತೂ ಡೈಲಿ ರೊಟೀನ್ ಆಗಿಬಿಟ್ಟಿದೆ ಇದು ಕೆಲಸ. ಬೆಳಿಗ್ಗೆ ಎದ್ದೇಳು, ಹೋಗು, ರನ್ನಿಂಗ್ ಹೋಗು, ಮತ್ತೆ ಬಾ, ಮತ್ತೆ ಕೆಲಸ ಮಾಡು, ಮತ್ತೆ ಊಟ ಮಾಡು. ಬಾ, ಲೈಫ್ ಇಷ್ಟೇನಾ ಅಂತ ಅನ್ನಿಸ್ಬಿಟ್ಟಿದೆ. ಹಾಂ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರದಲ್ಲೂ ಬರ್ದಿರ್ಬೇಕಲ್ವ ಎಲ್ಲದನ್ನು. ಹ್ಞೂ ನನಗೂ ಅವಾಗ ಅನ್ಸೋದು, ಅಬ್ಬಾ ಯಾವಾಗಪ್ಪ ಮನೇಲಿ ಇರ್ತೀನಿ, ಯಾವಾಗಪ್ಪ ಆರಾಮಾಗಿರ್ತೀನಿ. ಬೇರೆಯವ್ರನ್ನೆಲ್ಲ ನೋಡ್ತಾ ಇದ್ರೆ ಮಕ್ಕಳು ಸ್ಕೂಲಿಗೆ ಕರ್ಕೊಂಬಂದು ಬಿಟ್ಟು ಅವ್ರಿಗೆ ಬಾಕ್ಸ್ ಕೊಡೋದು, ಅವ್ರು ಮತ್ತೆ ಸಂಜೆ ಹೋಗಿ ಪಿಕಪ್ ಮಾಡೋದು ತುಂಬ. ನಂತರ ನಿಮಗೂ ಯಾರ್ಯಾರಿಗೆ ಅನಿಸಿದೆನೋ ಎಲ್ಲ ನನ್ನ ವೀಡಿಯೋ ನೋಡಿ ಕಮೆಂಟ್ ಮಾಡಿ.
ನನಗೆ ಮಾತ್ರ ಅನಿಸಿದೇನಾ, ನಂತರ ಎಲ್ಲರಿಗೂ ಅನಿಸಿದೇನಾ ಅಂತ. ನನಗಂತೂ ಸಿಕ್ಕಾಪಟ್ಟೆ ಸ್ವಲ್ಪ ಕೂಡ ರೆಸ್ಟೇ ಇಲ್ಲ ಫ್ರೆಂಡ್ಸ್. ಕಂಟಿನ್ಯೂ ಡ್ಯೂಟಿ. ಅದು ಮಾರ್ನಿಂಗ್ ಫೈವ್ ತರ್ಟಿಗೆ ಎದ್ಬಿಡ್ತೀನ. Five o'clock, four o'clock, ಯಾವಾಗಂದರೆ ಆವಾಗ. ನಿದ್ದೆನೇ ಇರಲ್ಲ. ಟೈಮ್ ನೋಡಿ ಮಲ್ಗು, ಟೈಮ್ ನೋಡಿ ಮಲ್ಗು, ಮಲ್ಗಿ ಮಲ್ಗಿ ಲಾಸ್ಟಲ್ಲಿ ಲೇಟ್ ಆಗುತ್ತೆ. ರನ್ನಿಂಗಲ್ಲಿ ಕೆಲಸ, ರನ್ನಿಂಗಲ್ಲಿ ರೀಚ್ ಆಗಬೇಕು ಆಫೀಸು. ಏನು ಮಾಡೋಕ್ಕಾಗಲ್ಲ, ಲೇಡೀಸ್ ಲೈಫ್ ಇಷ್ಟೇ ಅನ್ಕೋಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ಈ ಒಂದು ಪುಟ್ಟ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೂ ಇರಲಿ.